ಆರ್ಎಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರ್ಎಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ತಾಲೂಕಿನ ಧುಡುಕನಾಳ, ಮಾನೂರನಲ್ಲಿ ಬೆಳೆ ಹಾನಿ ಪರಿಶೀಲನೆ, ರೈತರಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ ಶಾಸಕ ಪ್ರಭು ಚವ್ಹಾಣ್. ಮಾಜಿ ಸಚಿವರು ಹಾಗೂ ಔರಾದ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಔರಾದ ಬಿ ತಾಲೂಕಿನ ಧುಡುಕನಾಳ ಹಾಗೂ ಮಾನೂರು ಗ್ರಾಮಗಳ ವ್ಯಾಪ್ತಿಯಲ್ಲಿ ಆ ಇಪ್ಪತ್ನಾಲ್ಕರಂದು ಸಂಚರಿಸಿ ಮಳೆಯಿಂದ ಉಂಟಾಗಿರುವ ಬೆಳೆ ಹಾನಿಯನ್ನು ಪರಿಶೀಲಿಸಿ ರೈತರ ಸಮಸ್ಯೆಗಳನ್ನು ಆಲಿಸಿದರು. ಬೆಳೆ ಹಾನಿ ಸಮೀಕ್ಷೆ ಕುರಿತು ರೈತರು ತೀವ್ರ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಅಧಿಕಾರಿಗಳು ಎಲ್ಲ ಕೃಷಿ ಭೂಮಿಗಳಿಗೆ ಓಡಾಡುವುದಿಲ್ಲವೆಂದು ದೂರು ಹೇಳುತ್ತಿದ್ದಾರೆ. ಈ ಬಾರಿ ಹೀಗಾಗಬಾರದು. ಸಮೀಕ್ಷಾ ಕಾರ್ಯದ ಜವಾಬ್ದಾರಿ ವಹಿಸಿರುವ ಕಂದಾಯ, ಕೃಷಿ, ತೋಟಗಾರಿಕೆ ಸೇರಿದಂತೆ ಎಲ್ಲ ಅಧಿಕಾರಿಗಳು ತಪ್ಪದೇ ಬೆಳೆಹಾನಿಯಾದ ಕೃಷಿ ಭೂಮಿಗಳಿಗೆ ಹೋಗಿ ವಾಸ್ತವ ಪರಿಸ್ಥಿತಿಯನ್ನು ವರದಿ ಮಾಡಬೇಕೆಂದು ತಿಳಿಸಿದರು. ಕರ್ನಾಟಕ ಗಡಿಯಲ್ಲಿರುವ ಮಾನೂರ ಕೆ ಗ್ರಾಮದ ವ್ಯಾಪ್ತಿಯಲ್ಲಿನ ಕೃಷಿ ಭೂಮಿಗಳಿಗೆ ನುಗ್ಗಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಬೆಳೆದು ನಿಂತಿದ್ದ ಹತ್ತಿ, ತೊಗರಿ, ಉದ್ದು, ಹೆಸರು, ಸೋಯಾಬೀನ್ ಬೆಳೆಗಳು ನಷ್ಟ ಆಗಿದೆ.
ಆಮೇಲೆ ನಮ್ಮ ತಾಲೂಕಿನಲ್ಲಿ ಹದಿನೇಳು ಹದಿನೆಂಟನಲ್ಲಿ ಮೂರಕ್ಕಿಂತ ಜಾಸ್ತಿ ಹೆವಿ ರೇನ್ ಬಂದಿದೆ. ಭಾಳ ನಮ್ಮ ಏನು ಉದ್ದು, ಹೆಸರು, ಸೋಯಾ, ಆಮೇಲೆ ಜ್ವಾರ, ಆಮೇಲೆ ಬಾಜ್ರಿ, ಇತರ ಹತ್ತಿ ಭಾಳ ಕೇಸ್ ನಮ್ಮ ಸ್ಕ್ರ್ಯಾಪ್ ಪೂರಾ ಲಾಸ್ ಆಗಿದೆ. ಅದಕ್ಕೆ ನಾವೇ ಮುಖ್ಯಮಂತ್ರಿಗೆ ಭೇಟಿ ಮಾಡಿ ಅವರಿಗೆ ನಿವೇದನೆ ಕೊಡಿಸಿ, ಆಮೇಲೆ ಅಸೆಂಬ್ಲಿ ಒಳಗೆ ಕೂಡ ನಾನು ಕ್ವಶನ್ ಹಾಕಿದ್ದೀನಿ. ಅದಕ್ಕಾಗಿ ನಮ್ಮ ಒಂದೇ ಬೇಡಿಕೆ ಇದೆ, ನಮ್ಮ ರೈತರಿಗೆ minimum twenty five thousand per acre ಸರ್ಕಾರ ಕೊಡಬೇಕು. ಆಮೇಲೆ ನಮ್ಮ ರೈತರಿಗೆ ಏನು ಭಾಳ ಹಾನಿಯಾಗಿದೆ, ನಮ್ಮ ರೈತರು ಕಂಗಾಲಾಗಿದ್ದಾರೆ, ಅವರಿಗೆ ನ್ಯಾಯ ಕೊಡಬೇಕು. ಅದಕ್ಕಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸರ್ಕಾರಕ್ಕೆ ನಮ್ಮ ತಾಲೂಕು ಅತಿವೃಷ್ಟಿ ಘೋಷಣೆ ಮಾಡಬೇಕು, ಮನವಿ ಕೂಡ ಕೊಟ್ಟಿದ್ದೀನಿ. ನಮ್ಮ ಸಂಪೂರ್ಣ ತಾಲೂಕು, ನಮ್ಮ ವಿಧಾನಸಭಾ ಕ್ಷೇತ್ರ ಕಮಲರಾಗಲಿ ಔರಾದಾಗಲಿ ಅತಿವೃಷ್ಟಿ ಘೋಷಣೆ ಆಗಬೇಕು ಅಂತ ಮನವಿ ಕೊಟ್ಟಿದ್ದೀನಿ. S D R F N D R F ಆಗ್ಬೋದು ನಮ್ಮ ನಮ್ಮದು ಈ ಇದೆ, ನಾನು ಒಂದು ಗುರಿ ಇದೆ, ಬಟ್ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ರೈತರಿಗೆ ಆತಂಕ ಜರುತ್ತಿಲ್ಲ. ಆಮೇಲೆ ನಮ್ಮೆಲ್ಲ ಡಿ ಸಿಗೆ ಫೋನ್ ಮಾಡಿದ್ದೀನಿ, ತಹಸೀಲ್ದಾರ್ಗೆ ಫೋನ್ ಮಾಡಿದ್ದೀನಿ, ಆರ್ ಐಗೆ ಕೂಡ ಹೇಳಿದ್ದೀನಿ. ಅವ್ರು ಸರಿಯಾಗಿ ಸರಿಯಾಗಿ ಅವರು ತಲಾಟಿ ಅವರು ರೈತರಿಗೆ ಹೊಲ ಹೋಗಿ ಸರ್ವೆ ಮಾಡಬೇಕು, ಅಗ್ರಿಕಲ್ಚರ್ ಜಾಯಿಂಟ್ ಸರ್ವೆ ಮಾಡಬೇಕು, ಸರ್ವೆ ಮಾಡಿ ಡಿಸ್ಟಿಕ್ ಆಫೀಸ್ ಕಳಿಸ್ಬೇಕು, ಡಿಸ್ಟಿಕ್ಕಿಂದ ಬೆಂಗಳೂರು ಹೋಗಬೇಕು. ಈ ಥರ ನಾನು ಇಂಟ್ರೆಸ್ಟ್ ಕೊಟ್ಟಿದ್ದೀನಿ.